ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕಾರಣದಿಂದ ಪೂಜಾ ಮದುವೆ ನಿಂತದ. ಇದಕ್ಕೆ ಕಾರಣ ತಾಂಡವ್. ಹಾಗಿದ್ರೆ ತಂಗಿ ಮದುವೆ ನಿಲ್ಸದ ತಾಂಡವ್ಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ತಾಂಡವ್ ಉಳಿಗಾಲ ಇಲ್ದಾಗೆ ಮಾಡ್ತಾರ ಭಾಗ್ಯ. ಏನಾಯಿತು ಅಂಥದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ ತನ್ನ ಅಮ್ಮನ ಮನೆಗೆ ಬರ್ತಾರೆ. ಅಮ್ಮನ ಮನೆಗೆ ಹುಡುಗನ್ ನೋಡೋರು ಕೂಡ ಬರ್ತಾರೆ. ಹುಡುಗಿ ನೋಡೋ ಶಾಸ್ತ್ರ ಮುಂದುವರಿಯುತ್ತೆ. ಅದಕ್ಕೂ ಮೊದಲೇ ಭಾಗ್ಯ ಆ ಮದುವೆ ನಿಲ್ಲಿಸ್ಬಿಡೋಣ ಅಂತ ಯೋಚನೆ ಮಾಡಿರ್ತಾರೆ. ಅದಕ್ಕೆ ಕಾರಣ ಬಾ ಪೂಜಾಗೆ ಮೆಚುರಿಟಿ ಇಲ್ಲ, ಅವಳಿಗೆ ಹುಡುಗನ ಆಯ್ಕೆ ಹೇಗೆ ಮಾಡಬೇಕು ಅಂತಾನೆ ಗೊತ್ತಿಲ್ಲ. ಬದುಕಿಗೆ ಮುಖ್ಯ ಆಗಿರೋದು ಒಂದು ಒಳ್ಳೆ ಗುಣ, ನಡವಳಿಕೆ. ಆದರೆ ಆಕೆಗೆ ಒಂದು ರೂಪ, ಅಂತಸ್ತು, ಆಸ್ತಿ, ಕೆಲಸ ಮುಖ್ಯ ಆಗ್ತದ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಜೊತೆಗೆ ಪೂಜಾಗೂ ಕೂಡ ಅರ್ಥ ಆಗುತ್ತೆ. ಖಂಡಿತ ಅಕ್ಕ ಹೇಳೋದ್ರಲ್ಲಿ ಅರ್ಥ ಇದೆ. ಒಂದು ಹೆಣ್ಣಿನ ಬದುಕಿಗೆ ಮುಖ್ಯವಾಗ್ತಕ್ಕಂಥದ್ದು ಒಂದು ಒಳ್ಳೆ ಮನ್ಸಿರ್ತಕ್ಕಂಥ ಹುಡುಗ, ಆ ಹುಡುಗನ ಮದುವೆ ಆಗಬೇಕು ನಾನು ಅಂತ ಹೇಳಿ. ಹಾಗಾಗಿ ಆಕೆ ಕೂಡ ಅಕ್ಕನ ನಿರ್ಧಾರಕ್ಕೆ ಒಪ್ಕೊಂಡಿರ್ತಾಳೆ. ಬಟ್ ಅಷ್ಟರಲ್ಲಿ ಹುಡುಗನ ಕಡೆಯವ್ರು ಬಂದ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಹುಡುಗಿ ನೋಡೋ ಶಾಸ್ತ್ರ ಮುಂದುವರಿಯತ್ತ. ಭಾಗ್ಯ ಯಾವ್ದನ್ನ ಕೂಡ ಅವರಿಂದ ಮುಚ್ಚಿಡುವುದಿಲ್ಲ. ಅವರೇ ತನ್ನ ಮಗ ಹೆಮನ್ಸಿ ಕಂಪ್ನಿಲಿ ಹೋಗ್ತದಾನೆ ಅಂತ ಹೇಳಿ ಸುಳ್ಳು ಹೇಳ್ತಿರ್ತಾರೆ. ಬಟ್ ಇಲ್ಲಿ ಭಾಗ್ಯ ಮಾತ್ರ ಪೂಜಾ ಕೆಲ್ಸಕ್ಕೆ ಹೋಗ್ತಾಳೆ, ಪೂಜಾಗೆ ಅಡುಗೆ ಬರುವುದಿಲ್ಲ, ಪೂಜಾಗೆ ಸೀರೆ ಉಟ್ಕೊಳ್ಳೋಕ್ಕೂ ಕೂಡ ಬರುವುದಿಲ್ಲ ಅಂತ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಈ ಎಲ್ಲ ವಿಷಯಕ್ಕೂ ಕೂಡ ಒಪ್ಪಿಗೆ ಇದ್ರೆ ಮಾತ್ರ ಮಾತನ್ನ ಮುಂದುವರಿಸೋಣ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯ ತನ್ನ ತಂಗಿ ಮದುವೆ ಆಗೋದಕ್ಕೆ ಮುನ್ನ ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ಕಲಿಸ್ಕೊಡ್ತೀನಿ ಅನ್ನೋ ವಿಶ್ವಾಸವನ್ನ ಕೂಡ ಅವ್ರಿಗೆ ಕೊಡ್ತಾರೆ. ಭಾಗ್ಯ ಮಾತನ್ನ ಕೇಳ್ದಂತ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ, ಅವರ ಪ್ರಾಮಾಣಿಕತೆ ಖುಷಿ ಆಗತ್ತೆ. ಹಾಗಾಗಿ ಅವ್ರಿಗೂ ಕೂಡ ಇಷ್ಟ ಆಗತ್ತೆ. ತದನಂತರ ಹುಡುಗನ ಕೂಡ ಕೆಲವೊಂದು ಪ್ರಶ್ನೆಗಳನ್ನ ಭಾಗ್ಯ ಕೇಳ್ತಾರೆ. ಹುಡುಗ ಕೂಡ ಒಪ್ಪನಾಗಿ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲದೆ ಸತ್ಯವನ್ನೇ ಹೇಳ್ತಾರೆ. ಇಷ್ಟೊತ್ತು ಅಮ್ಮ ಮಲ್ಟಿನ್ಯಾಷನಲ್ ಕಂಪ್ನಿಲಿ ಮಗ ಕೆಲಸ ಮಾಡ್ತಿದ್ದ ಅಂತ ಹೇಳಿದ್ರು. ಬಟ್ ಇವಾಗ ಹುಡುಗ ಹೇಳುದು, ನಾನು ಒಂದು ಸ್ಟಾರ್ಟಪ್ ಕಂಪ್ನಿಲಿ ಒಳ್ಳೆ ಸ್ಯಾಲ್ರಿಗೆ ಕೆಲಸ ಮಾಡ್ತಿದ್ದೀನಿ, ಖಂಡಿತ ನಮ್ಮಮ್ಮ ಸುಳ್ಳು ಹೇಳಿದ್ದಾರೆ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಪ್ರಾಮಾಣಿಕತೆಯಿಂದಾನೇ ನಾನು ಇಷ್ಟು ಪ್ರಾಮಾಣಿಕವಾಗಿ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯಗೂ ಕೂಡ ಆ ವ್ಯಕ್ತಿ ತುಂಬ ಇಷ್ಟ ಆಗ್ತಾರೆ. ಜೊತೆಗೆ ಕೆಲ್ಸಕ್ಕೆ ಹೋಗ್ಬೋದು ಹುಡುಗಿ, ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಒಂದು ಹೆಣ್ಣಿನ ಒಂದು ಸ್ವಾತಂತ್ರ್ಯಕ್ಕೆ ನಾನು ಅಡ್ಡಿಪಡಿಸುವುದಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಭಾಗ್ಯಗೆ ಇಷ್ಟ ಆಗತ್ತ. ನನಗೆ ಇಷ್ಟ ಆಗಿದೆ ಹುಡುಗ ಅಂತಾರೆ. ಪೂಜಾಗೂ ಇಷ್ಟ ಆಗಿರತ್ತೆ ಕೂಡ. ತದನಂತರ ಇತ್ತ ಕಡೆ ನಮ್ಮ ತಮ್ಮ ಬಂದ್ಬಿಡ್ಲಿ, ನಮ್ಮ ತಮ್ಮ ಬಂದರೆ ಎಲ್ಲ ಕೂಡ ಮುಗಿಯುತ್ತೆ, ಅವನು ಒಪ್ಕೊಂಡ್ರೆ ಮುಗೀತು, ನಮಗೂ ಕೂಡ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ಹೇಳ್ಬಿಡ್ತಾರೆ. ಆ ಕಡೆ ಅಮ್ಮ ಹುಡುಗನ ಅಮ್ಮನ ತಮ್ಮ ಬರಬೇಕಾಗದ. ಆದರೆ ಅವ್ರ ತಮ್ಮ ಆಲ್ರೆಡಿ ತಾಂಡವ್ಗೆ ಕಾಲ್ ಮಾಡಿ ತಾಂಡವ್ ಹತ್ರ ಮಾತಾಡಿದ್ದಾರೆ. ತಾಂಡವ್ ಹತ್ರ ಮಾತಾಡಿದ್ರು ಜೊತೆಗೆ ಆತ ಕಡೆ ತಾಂಡವು ಒಂದಷ್ಟು ವಿಷಯಗಳನ್ನ ಕೂಡ ಹೇಳಿ ಆ ಮದುವೆನ ನಿಲ್ಸೋಕೆ ಏನೆಲ್ಲ ಮಾಡ್ಬೋದು, ಸರ್ಕಸ್ ಎಲ್ಲ ಸರ್ಕಸನ್ನು ಮಾಡಿದ್ದಾರೆ. ಫೈನಲಿ ಹುಡುಗ ಹುಡುಗಿ ನೋಡೋ ಶಾಸ್ತ್ರ ಇನ್ನೇನು ಮುಗೀತು ಅನ್ನೋಷ್ಟರಲ್ಲಿ ಇಲ್ಲಿ ಹುಡುಗನ ಸೋದ್ರ ಮಾವ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗ ಇಲ್ಲಿ ಭಾಗ್ಯ ಗಂಡ ಎಲ್ಲಿ ಎಂತು ಅನ್ನೋ ಎಲ್ಲ ಪ್ರಶ್ನೆಗಳನ್ನ ಕೂಡ ರೈಸ್ ಮಾಡ್ತಾರೆ. ಈ ಕಡೆ ಅಮ್ಮ ಮಾತ್ರ ಸುಳ್ಳು ಹೇಳ್ತಾರೆ, ಆಫೀಸ್ಗೆ ಹೋಗಿದ್ದಾರೆ, ನಾವು ಹೇಳಿದ್ವಿ, ಇರಿ ಅಂತ, ಬಟ್ ಆಫೀಸಲ್ಲಿ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೋಗ್ಬಿಟ್ರು ಅಂತ. ಇಲ್ಲ ಅಕ್ಕ, ಇವ್ರು ಸುಳ್ಳು ಹೇಳ್ತಿದ್ದಾರೆ. ಯಾಕಂದ್ರೆ ಈ ಭಾಗ್ಯ ಗಂಡನೇ ಬೇಡ ಅಂತ ತಾಳಿ ತೆಗ್ದಾಕಿ ಡಿವೋರ್ಸ್ ಆಗಿದೆ, ಇವ್ರಿಗೆ ಡಿವೋರ್ಸ್ ಕೊಟ್ಟಿದ್ದಾರೆ, ಗಂಡ ಯಾವುದೂ ಕೂಡ ಇಲ್ಲ ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ಹುಡ್ಗನ ಕಡೆಯವ್ರಿಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಮ್ಮ ಇದು ಭಾಗ್ಯ, ಈ ರೀತಿ ಎಲ್ಲ ಎಲ್ಲ ವಿಷಯ ಮುಚ್ಚಿಟ್ಟಿರೋದು ನೀನು ಸರಿನಾ? ಪ್ರಾಮಾಣಿಕತೆ ಅದು ಇದು ಅಂತಿದ್ದೆ, ಈ ರೀತಿ ಗಂಡನ ವಿಷಯನೇ ಮುಚ್ಚಿಟ್ಟಿದ್ಯಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ತಾಂಡವಲ್ಲಿಗೆ ಎಂಟ್ರಿ ಕೊಟ್ಟಿದ್ದ, ನಾನೇ ಈ ಭಾಗ್ಯ ಗಂಡ ಅಂತ ಹೇಳಿ ಪರಿಚಯ ಮಾಡ್ಕೋತಾರೆ. ಜೊತೆಗೆ ಈ ಭಾಗ್ಯ ತುಂಬಾನೇ ಸಾಫ್ಟಾಗಿ ಮಾತಾಡಿ ಸ್ಲೋ ಪಾಯ್ಸನ್ ಇದ್ದಾಗ ನನ್ನ ಅಪ್ಪ ಅಮ್ಮನೇ ನನ್ನಿಂದ ದೂರ ಮಾಡಿಬಿಟ್ರು ಅಂತೆಲ್ಲ ಚಾಡಿ ಹೇಳ್ತಾರೆ. ಈ ಕಡೆ ಅಪ್ಪ ಅಮ್ಮ ಕುಸುಮ ಅವರು ಧರ್ಮ ಅಂಕಲ್ ಮಾತ್ರ ಇಲ್ಲ, ಇವನ್ ಮಾತ್ರ ನಂಬೇಡಿ, ಇವನು ಅಯೋಗ್ಯ, ಖಂಡಿತವಾಗ್ಲೂ ನಾವು ನಮ್ಮ ಸೊಸೆ ಜೊತೆ ಇದ್ದೀವಿ ಅಂದರೆ ನೋಡ್ಕೊಳ್ಳಿ, ನಮಗೆ ಸೊಸೆ ಎಷ್ಟು ಚಂದ ನೋಡ್ಕೋತಾರೆ, ಜೊತೆಗೆ ನಮ್ಮ ಮಗ ಎಷ್ಟು ನಾಲಾಯಕ ಅನ್ನೋದನ್ನ, ಇವನು ಸಾಚ ಅಲ್ಲ, ಇವನು ಕೆಟ್ಟವನು, ನನ್ನ ಸೊಸೆ ಡಿವೋರ್ಸ್ ಕೊಟ್ಟಿದ್ದಲ್ಲ, ಇವನೇ ನನ್ನ ಸೊಸೆಗೆ ಡಿವೋರ್ಸ್ ಕೊಟ್ಟಿದ್ದು ಅಂತೆಲ್ಲ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಹುಡುಗನ ಅಮ್ಮ ಮಾತ್ರ ಯಾರು ಡಿವೋರ್ಸ್ ಕೊಟ್ರೇನು, ಡಿವೋರ್ಸ್ ಆಗಿದೆ ತಾನೆ, ಇವ್ರ ಬುದ್ಧಿನೇ ತಾನೇ ತಂಗಿಗೂ ಕೂಡ ಬರೋದು ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಸಂಬಂಧವನ್ನ ಬೆಳೆಸೋದಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಹುಡುಗಂಗೆ ಪೂಜಾ ಅಂದ್ರೆ ಇಷ್ಟ, ಅಮ್ಮನ್ ತಡೀತಿದ್ದಾರೆ. ಬಟ್ ಅಮ್ಮ ಅಪ್ಪ ಇಬ್ರು ಸೇರ್ಕೊಂಡು ಆ ಹುಡುಗನ ಬಾಯಿನ ಮುಚ್ಚಿಸ್ಬಿಡ್ತಾರೆ. ಜೊತೆಗೆ ಆ ಕಡೆ ಹುಡುಗನ ಅಪ್ಪ, ಈ ಕಡೆ ಹುಡುಗನ ಮಾವ ಎಲ್ಲರೂ ಕೂಡ ಹೌದೌದು ಅಕ್ಕನೇ ಹೀಗೆ ಅಂದ್ರೆ ತಂಗಿ ಕೂಡ ಇದೇ ಚಾಳಿ ಮಾಡ್ತಾಳೆ, ಇವಳು ಕೂಡ ಡಿವೋರ್ಸ್ ಕೊಡ್ತಾಳೆ ಅಂತ ಹೇಳ್ತಿದ್ದಾಗೆ ಮುಚ್ಚ್ರಿ ಬಾಯಿನ, ಏನ್ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ರ, ನನ್ನ ಅಕ್ಕನ ಬಗ್ಗೆ ಈ ರೀತಿ ಮಾತಾಡ್ದವ್ರ ಮನೆಗೆ ನನ್ನ ಸ್ಲಿಪ್ಪರ್ ಕೂಡ ತಗ್ಲೋದಿಲ್ಲ, ನನ್ನ ಸ್ಲಿಪ್ಪರ್ ಕೂಡ ಮುಟ್ಟೋದಿಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ರೆಬಲ್ ಆಗದೆ ಏನು ಹಿಂಗೆ ಮಾತಾಡ್ತಾಳೆ ಹಾಗೆ ಹೀಗೆ ಅನ್ಕೊಂಡಿದ್ದೆ, ಅಲ್ಲಿಂದ ಹೊರಟೆ ಬಿಡ್ತಾರೆ ಹುಡುಗನ ಕಡೆಯವರು. ಈ ಕಡೆ ತಾಂಡವ್ ಫುಲ್ ಖುಷಿ ಪಡ್ತಿದ್ದಾರೆ, ಅಕ್ಕಪಕ್ಕದವ್ರು ಎಲ್ರಿಗೂ ಕೂಡ ಗೊತ್ತಾಗತ್ತೆ ಈ ರೀತಿ ಭಾಗ್ಯ ವಿಷಯವಾಗಿ ಪೂಜಾ ಮದುವೆ ನಿಂತಿದೆ ಅಂತ. ತದನಂತರ ಈ ಕಡೆ ತಾಂಡವ್ ಏನೇ ಭಾಗ್ಯ ಏನೋ ಮೆರೀತಾ ಇದ್ದೆ, ಹಾಗೆ ಹೀಗೆ ಗಂಡನ್ ಬಿಟ್ಟು ಬದುಕ್ತೀನಿ ಅದು ಇದು ಅಂತ ನೋಡಿದ್ಯಾ, ಗಂಡನ್ ಬಿಟ್ಟಿದ್ದಕ್ಕೆ ಏನಾಯ್ತು ಅಂತ ಈಗಲಾದ್ರೂ ಅರ್ಥ ಆಗಿರ್ಬೇಕಲ್ವ ನಿನಗೆ ಗಂಡನ್ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ ನೋಡಿದ್ಯಾ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾಗ ಈ ಕಡೆ ಕುಸುಮ ಅವ್ರು ಬಂದಿದ್ದ ಕಪಾಳಕ್ಕೆ ಒಂದು ತಾಂಡವ್ಗೆ ಬಾರಿಸ್ತಾರೆ. ಈ ಕಡೆ ನಿಜವಾಗ್ಲೂ ಸಿಟ್ಟು ಬಂದಿದೆ ಭಾಗ್ಯಗೆ, ಬಟ್ ಕಂಟ್ರೋಲ್ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾಗೂ ಕೂಡ ಭಾವನ್ ಮೇಲೆ ತುಂಬಾ ಸಿಟ್ಟಿದೆ. ಈ ಕಡೆ ಏನು ಮನೆ ಹಾಳ ಇಂಥವನಿಗೆ ಜನ್ಮ ಕೊಟ್ನ, ಬಂದ್ಬಿಟ್ಟು ನಾದ್ನಿ ಮದ್ವೆನೆ ನಿಲ್ಲಿಸ್ಬಿಟ್ಟಿಯಲ್ಲ ಹಾಗೆ ಹೀಗೆ ಅಂತ ಬೈತಾರೆ. ಬಟ್ ತಾಂಡವ್ ಮಾತ್ರ ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ನೋಡ್ತಾ ಇರು, ಗಂಡ ಇಲ್ಲದೆ ಬದುಕೋಕ್ ಆಗೋದಿಲ್ಲ ಅನ್ನೋದು ನಿನಗೆ ಗೊತ್ತೇ ಗೊತ್ತಾಗತ್ತೆ, ಗಂಡ ಎಷ್ಟು ಮುಖ್ಯ ಅನ್ನೋದು ನಿನಗೆ ಗೊತ್ತಾಗತ್ತೆ, ಗಂಡನ ಬೆಲೆ ಗೊತ್ತೇ ಗೊತ್ತಾಗತ್ತೆ ಅಂತ ಚಾಲೆಂಜ್ ಮಾಡಿ ತಾಂಡವನಿಂದ ಹೊರಡ್ತಾರೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಇನ್ನೇನು ಮಾಡೋದು ಎಲ್ಲ ಮುಗೀತಲ್ಲ ಅನ್ಕೊಂಡಿದ್ದೆ, ಮತ್ತೆ ಮನೆ ಕಡೆ ಹೊರಡ್ತಾರೆ. ಎಲ್ಲರೂ ಕೂಡ ಹೊರಗಡೆ ಬರ್ತಿದ್ದಾಗೆ ಅಕ್ಕ ಪಕ್ಕದ ಹೆಂಗಸರೆಲ್ಲ ಸೇರ್ಕೊಂಡಿದ್ದೆ, ಈ ಕಡೆ ಏನು ಪೂಜಾ ಮದುವೆ ನಿಂತೋಯ್ತಾನೆ, ಏನಮ್ಮ ಭಾಗ್ಯ ನಿನ್ನಿಂದ ಪೂಜಾ ಮದುವೆ ನಿಂತೋಯ್ತಲ್ಲ, ಅದಕ್ಕೆ ತಾನೇ ಹೇಳೋದು ನಿರ್ಧಾರ ತಗೊಳ್ಳೋಕ್ಕೂ ಮುನ್ನ ಯೋಚನೆ ಮಾಡಬೇಕು. ತಂಗಿ ಇದ್ದಾಳೆ, ತಂಗಿ ಬದುಕು ಏನಾಗ್ಬೋದು ಅಂತೆಲ್ಲ ಯೋಚನೆ ಮಾಡಬೇಕಲ್ವ. ಯೋಚನೆ ಮಾಡ್ತಾ ಇದ್ರೆ ನೋಡು ಇದೇ ರೀತಿ ಆಗೋದು. ನೋಡಿದ್ಯಾ, ನೀನು ಡಿವೋರ್ಸ್ ಕೊಟ್ಟಿದ್ದಕ್ಕೆ ಗಂಡನ್ ಬಿಟ್ಟಿದ್ದಕ್ಕೆ ಇವತ್ತು ನಿನ್ನ ತಂಗಿ ಮದುವೆನೇ ಆಗ್ತಿಲ್ವಲ್ಲ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಬಟ್ ಕುಸುಮ ಅವ್ರು ಮಾತ್ರ ಇವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ, ನನ್ನ ಭಾಗ್ಯ ಒಳ್ಳೆ ನಿರ್ಧಾರನೇ ತಗೊಂಡಿದ್ದಾಳೆ, ನೀವು ಯಾರೀ ನಮ್ಮ ಮನೆ ಮಕ್ಳ ಬಗ್ಗೆ ಮಾತಾಡೋಕೆ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿ ಕುಸುಮ ಅವರು ಅವ್ರಿಗೆ ಟಕ್ಕರ್ ಕೊಟ್ಟು ಎಲ್ಲರೂ ಕೂಡ ಮನೆ ಕಡೆ ಹೊರಡ್ತಾರೆ. ಆ ಕಡೆ ಪೂಜಾ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಅವಳಿಗೆ ಅಕ್ಕ ಮದುವೆ ಡಿವೋರ್ಸ್ ಈ ಹಾಗಾಗಿ ಪೂಜಾ ಬೇಡ ಅಂದದ್ದು ಅವುಗಳು ಎಲ್ಲವೂ ಕೂಡ ನೆನಪಾಗುತ್ತೆ. ಅಷ್ಟರಲ್ಲಿ ಕಿಶನ್ ಕಾಲ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಪದೇ ಪದೇ ಕಿಶನ್ ಕಾಲ್ ಮಾಡಿದಾಗ ಈ ಕಡೆ ಪೂಜಾ ಕಾಲ್ ರಿಸೀವ್ ಮಾಡಿದೆ. ಕಾಲ್ ಕಟ್ ಮಾಡ್ತಿದ್ದೀನಿ ಅಂದರೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ತಾನೇ ಅಂತ ಹೇಳಿ ಕಾಲ್ ಕಟ್ ಮಾಡಿದ ತಕ್ಷಣ ಆ ಕಡೆ ಕಿಶನ್ಗೆ ಕೋಪ ಬಂದ್ಬಿಡುತ್ತೆ. ತದನಂತರ ಅಕ್ಕನ ಹತ್ರ ಹೋಗ್ತಾರೆ. ಅಕ್ಕನ ಹತ್ರ ಹೋಗಿದ್ದೆ ಈ ಕಡೆ ಅಕ್ಕ ಬೇಜಾರು ಮಾಡ್ಕೊಂಡಿದ್ಯಾ, ಮನೇಲಿ ಅಷ್ಟೆಲ್ಲ ಆಯಿತು ಅಂತ, ಪ್ಲೀಸ್ ಅಕ್ಕ ಬೇಜಾರು ಮಾಡ್ಕೋಬೇಡ, ನಿಂದು ಏನೂ ಕೂಡ ತಪ್ಪಿಲ್ಲ, ನಿಜ ಹೇಳ್ತೀನಿ ಕೇಳಿಸ್ಕೊ, ನೀನು ನನ್ನನ್ನು ಆಡಿಸಿ ಬೆಳೆಸಿದ್ಯಾ, ನೀನು ಯಾವುದೇ ಹುಡುಗನ ತೋರಿಸಿ ಇಂಥವನ್ನ ಮದುವೆ ಆಗು ಅಂತ ಹೇಳಿದ್ರು ಮದುವೆ ಆಗ್ತೀನಕ್ಕ, ನೀನು ಏನೂ ಬೇಜಾರು ಮಾಡ್ಕೋಬೇಡ, ನೀನು ಏನು ಎಂತೂ ನಂಗೆ ತುಂಬ ಚೆಂದ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಪೂಜಾ ತನ್ನ ಅಕ್ಕನ ಬಗ್ಗೆ ಒಂದಷ್ಟು ಮಾತುಗಳನ್ನ ಆಡ್ತಾರೆ. ಅಕ್ಕಂಗೆ ತುಂಬ ಬೇಜಾರಿದೆ ತನ್ನ ತಂಗಿ ಮದುವೆ ತನ್ನ ಕಾರಣಕ್ಕೆ ನಿಂತು ಹೋಯ್ತು ಅಂತ. ಆ ಕಡೆ ಶ್ರೇಷ್ಠ ಬಳಿ ಹೋದಂಥ ತಾಂಡವ್ ಆ ಭಾಗ್ಯ ತಂಗಿ ಮದುವೆ ನಿಲ್ಸಿದ್ದೀನಿ, ಗೊತ್ತಾಗ್ಬೇಕು ಅವಳಿಗೆ ಗಂಡನ್ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ, ತೋರಿಸ್ತೀನಿ ಹೆಜ್ಜೆ ಹೆಜ್ಜೆಗೂ ಸಿಕ್ಕಿರೋ ಅವಕಾಶ ಎಲ್ಲ ಬಳಸ್ಕೊಂಡು ಅವಳನ್ನ ಹೇಗೆ ತುಳಿತೀನಿ ನೋಡ್ತಾ ಇರುವಂತಂದ್ರೆ ಅಷ್ಟ್ರಲ್ಲಿ ಕೊಲೀಗ್ ಬಂದಿದೆ. ಸೊ ನಿಮ್ಮನ್ನು ನೋಡಿ ಒಂದಂತೂ ಅರ್ಥ ಆಯಿತು, ಖಂಡಿತವಾಗ್ಲೂ ಕೂಡ ಯಾವತ್ತೂ ಒಳ್ಳೇದು ಮಾಡಬಾರ್ದು, ಒಳ್ಳೇದು ಮಾಡಿದ್ರೆ ಎಷ್ಟು ಕೆಟ್ಟದ್ದು ಮಾಡ್ತಾರೆ ಅನ್ನೋದು ನಿಮ್ಮನ್ನು ನೋಡಿದ್ಮೇಲೆ ಗೊತ್ತಾಯಿತು. ಭಾಗ್ಯ ಮೇಡಮ್ ನಿಮ್ಗೆ ಅಷ್ಟೆಲ್ಲ ಒಳ್ಳೇದು ಮಾಡಿದ್ರೆ ನೀವು ರೀತಿ ಕೆಟ್ಟದನ್ನು ಬಯಸ್ತಿದ್ರಲ್ಲ, ಹ್ಯಾಟ್ಸ್ ಆಫ್ ಸರ್ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ತಾಂಡವಂತೂ ಎಲ್ಲ ನನಗೆ ಬಂದು ಬುದ್ಧಿ ಹೇಳೋರೆ ಅಂತ ಕೆಂಡಾಮಂಡಲ ಆಗಿದ್ದಾರೆ. ಹಾಗಿದ್ರೆ ಭಾಗ್ಯ ಸುಮ್ಮನೆ ಇರ್ತಾರ ಅಥವಾ ಹೀಗೆ ಬಿಟ್ಟರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಮನೆಗೆ ಹೋಗಿ ತಾಂಡವ್ಗೆ ಸರಿಯಾಗಿ ಪಾಠ ಕಲಿಸಿ ತಾಂಡವ್ಗೆ ಉತ್ತರ ಕೊಟ್ಟು ಇನ್ಮುಂದೆ ತಮ್ಮ ವಿಷಯಕ್ಕೆ ಬಂದರೆ ಉಳಿಗಾಲ ಇಲ್ಲ ಅನ್ನೋದನ್ನು ಎಚ್ಚರಿಸಿ ಬರೋದಕ್ಕೆ ಭಾಗ್ಯ ತಾಂಡವ್ ಶ್ರೇಷ್ಠ ಮನೆಗೆ ಹೋಗಿ ತಾಂಡವ್ಗೆ ಪಾಠ ಕಲಿಸ್ತಾರ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.